ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಾಮಾನ್ಯ, ವಿಶೇಷ ಮತ್ತು ತಾಂತ್ರಿಕ ಯಂತ್ರಗಳಿಗಿರ್ತಕ್ಕಂಥ ವ್ಯತ್ಯಾಸ ಏನು, ಅವುಗಳ ಶಕ್ತಿ ಮತ್ತು ಸಾಮರ್ಥ್ಯ, ಕಾರ್ಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಏನಂದ್ರೆ, ಕುತ್ತಿಗೆಗೆ ಕಟ್ಕೊಳ್ತಕ್ಕಂಥ ತಾಯ್ತ, ಕೈಗೆ ಈ ಭುಜದ ಹತ್ರ ಕಟ್ಕೊಳ್ತಕ್ಕಂಥ ತಾಯ್ತ ಮತ್ತು ಸೊಂಟಕ್ಕೆ ಕಟ್ಕೊಳ್ತಕ್ಕಂಥ ತಾಯ್ತ, ಕಾಲಿಗೆ ಕಟ್ಕೊಳ್ತಕ್ಕಂಥ ದಾರಗಳ ಬಗ್ಗೆ ಬೇಡ, ಯಂತ್ರಗಳ ಬಗ್ಗೆ ತಗೋಣ. ನಂತರದಲ್ಲಿ ಮನೆಯಲ್ಲಿ ಇಡ್ತಕ್ಕಂತಹ, ವಾಹನಗಳಲ್ಲಿ ಇಡ್ತಕ್ಕಂತಹ ಯಂತ್ರಗಳು, ಹಾಗೆಯೇ ಮನೆಯ ಜೊತೆ ಜೊತೆಗೆ ಆಫೀಸ್ಗಳಾಗಿರ್ಬೋದು ಅಥವಾ ವ್ಯಾಪಾರ ಉದ್ಯಮಗಳನ್ನು ನಡೆಸ್ತಕ್ಕಂಥ ಆಫೀಸ್ ಕಚೇರಿಗಳಾಗಿರ್ಬೋದು, ಎಲ್ಲಿ ಕಾರ್ಯಗಳನ್ನು ನಿರ್ವಹಿಸಲಾಗುತ್ತೆ, ಆ ಸಂದರ್ಭದಲ್ಲಿ ವ್ಯವಹಾರಗಳನ್ನು ಮಾಡಲಾಗುತ್ತೆ, ನಿರ್ಣಯಗಳನ್ನು ಕೈಗೊಳ್ಳಲಾಗುತ್ತೆ, ಅಂತಹ ಜಾಗಗಳಲ್ಲಿ ಯಂತ್ರಗಳ ಸ್ಥಾಪನೆ. ಸಾಮಾನ್ಯ, ವಿಶೇಷ, ತಾಂತ್ರಿಕ. ಸಾಮಾನ್ಯ ಯಂತ್ರಗಳಲ್ಲಿ ಯಾವ್ಯಾವ್ದು ಬರುತ್ತೆ? ಸಾಮಾನ್ಯ ಯಂತ್ರಗಳಲ್ಲಿ ವಿಶೇಷವಾಗಿ ಮಕ್ಕಳು ರಗಳೆ ಮಾಡ್ತಾ ಇದ್ರೆ, ಅಂದ್ರೆ ಅಳೋದು, ಕಿರ್ಚೋದು, ಅರ್ಚೋದು, ಅದರಲ್ಲಿ ವಿಶೇಷವಾಗಿ ಬಾಲಗ್ರಹ ಸಮಸ್ಯೆಗಳೇನು ಬರ್ತಾವೆ. ಈ ಬಾಲಗ್ರಹ ಸಮಸ್ಯೆಗೆ ಸಂಬಂಧಪಟ್ಟಂತೆ ಅಥವಾ ಮನುಷ್ಯ ಮಿಡುಕ್ತಕ್ಕಂಥ ಕಾರ್ಯ ಮಾಡ್ತಾ ಇರ್ತಾರೆ. ದೊಡ್ಡವರು ಚಿಕ್ಕವರು ಯಾರೇ ಆಗಿರ್ಲಿ, ಮಕ್ಕಳಾಗಿರ್ಲಿ, ವಯಸ್ಸಿನ ಹೆಣ್ಮಕ್ಳಾಗಿರ್ಲಿ, ಗಂಡ್ಮಕ್ಳಾಗ್ಲಿ, ಅವರು ಮಿಡುಕ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಆ ದೇಹಕ್ಕೆ ಸಂಬಂಧಪಟ್ಟಂತಹ ಮಕ್ಕಳು ಅಳ್ತಕ್ಕಂಥದ್ದು ಹೆಚ್ಚಿನದಾಗಿ, ವಿದ್ಯಾಭ್ಯಾಸವನ್ನು ಮಾಡದೆ ಹಠಾವ್ ಮಾಡ್ತಕ್ಕಂಥದ್ದು, ಒಂದು ರೀತಿಯಾಗಿ ಚಂಡಿ ಬೀಳ್ತಾರೆ ಅಂತ ಕೇಳ್ಪಟ್ಟಿರ್ತೀರ. ಆ ರೀತಿಯಾಗಿರ್ತಕ್ಕಂತಹ ಕಾರಣಕ್ಕೆ ಈ ಯಂತ್ರಗಳನ್ನ ಬರೆಸಿ ಧಾರಣೆ ಮಾಡ್ಕೊಳ್ಳೋದ್ರಿಂದ, ಕುತ್ತಿಗೆನಲ್ಲಿ, ಕೈನಲ್ಲಿ, ಸೊಂಟದಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಆ ಸಮಸ್ಯೆಗಳು ಪರಿಹಾರ ಆಗ್ತಾ. ಈ ಮಂತ್ರಗಳೆಲ್ಲವೂ, ಈ ಯಂತ್ರಗಳೆಲ್ಲವೂ ಕೂಡ ಏನಿದೆ, ಇದೆಲ್ಲ ಸಾಮಾನ್ಯ ಯಂತ್ರಗಳು. ವಿಶೇಷವಾದಂಥ ಯಂತ್ರಗಳು ಯಾವ್ದು ಬರುತ್ತೆ? ಯಾವುದು ಮನೆಯ ಬಾಗಿಲಿಗೆ ನೀವು ಕಟ್ಟು ಅಂತ ಮಾಡಿಸ್ತೀರಾ, ಮನೆಯ ಬಾಗಿಲಿಗೆ ಕಟ್ಟು ಅಂತ ಮಾಡಿಸ್ತೀರಾ, ಅಥವಾ ಮನೆಯ ರಕ್ಷಣೆಗೆ ನೀವು ಯಂತ್ರ ಅಂತ ಮಾಡಿಸ್ತೀರಾ? ಆ ಕಟ್ಟು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಏನು ಯಂತ್ರವನ್ನ ಬರೆದು ಆ ಕಟ್ಟಿಗೆ ನಿಯೋಜಿಸಿ ಅದನ್ನು ಒಂದು ತಾಂತ್ರಿಕ ಶಕ್ತಿಯಿಂದ ಸಮೃದ್ಧಗೊಳಿಸಿ ರಕ್ಷಣಾ ಕವಚವಾಗಿ ಶಕ್ತಿಯಾಗಿ ಅದರ ರೂಪಿಸಲಾಗತ್ತೆ. ಅದು ವಿಶೇಷವಾದಂಥ ಯಂತ್ರ. ಹಾಗೆ ಮನೆಯ ರಕ್ಷಣೆಗೆ ಸಂಬಂಧಪಟ್ಟಂತೆ ಮನೆಯ ಬಾಗಿಲಿಗೆ ಮತ್ತು ನಾಲ್ಕು ದಿಕ್ಕುಗಳಿಗೂ ರಕ್ಷಾ ಕವಚವನ್ನು ಏನು ನಿರ್ಮಾಣ ಮಾಡಲಾಗುತ್ತೆ, ಅವು ವಿಶೇಷವಾದಂಥದ್ದು. ಏಕೆಂದರೆ ಅದರ ಶಕ್ತಿ ಬೇರೆ, ಅವುಗಳ ಕಾರ್ಯ ವಿಶೇಷವಾಗಿ ಸ್ವಲ್ಪ ಹೆಚ್ಚು ಪ್ರಮಾಣದಲ್ಲಿ ಉಗ್ರವಾಗಿರುತ್ತೆ. ರಕ್ಷಣೆ ಮಾಡಬೇಕು ಅಂದ್ರೆ ಅದೇನು ಸಾಮಾನ್ಯ ಅಲ್ಲ. ಒಂದು ಪ್ರೊಟೆಕ್ಟ್ ಮಾಡಬೇಕಂದ್ರೆ ಸಾಮಾನ್ಯ ಕೆಲಸ ಅಲ್ಲ, ಖಂಡಿತ ಅದರಲ್ಲಿ ವಿಶೇಷವಾದಂಥ ಶಕ್ತಿಯನ್ನ ಬಳಸಲೇಬೇಕಾಗತ್ತೆ. ಆ ಒಂದು ಯಂತ್ರಗಳೇನಿದೆ ವಿಶೇಷವಾದಂಥ ಪಟ್ಟಿ. ಹಾಗೆ ವಾಹನದ ರಕ್ಷಣೆಗೆ, ವ್ಯವಹಾರಗಳ ರಕ್ಷಣೆಗೆ, ನಾನು ಮೊದಲೇ ಹೇಳಿದಂತೆ ಆಫೀಸ್ಗಳಾಗಿರ್ಬೋದು, ಉದ್ಯಮಗಳಾಗಿರ್ಬೋದು. ಉದ್ಯಮ ಅಂತ ಅಂದರೆ ನೀವು ವ್ಯಾಪಾರ ಇತ್ಯಾದಿ, ಬಿಸ್ನೆಸ್ ಇತ್ಯಾದಿ ಮಾಡ್ತಾ ಇದ್ರೆ, ಅಥವಾ ಯಾವುದೋ ಒಂದು ಇನೋವೇಷನ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಕೃಷಿ ಚಟುವಟಿಕೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ದಿನಸಿ ವಸ್ತುಗಳು ಇತ್ಯಾದಿಗಳ ಒಂದು ಉತ್ಪತ್ತಿ ಮತ್ತು ಅದರ ಸಂಗ್ರಹ ಮತ್ತು ಅದರ ಮಾರಾಟಕ್ಕೆ ಸಂಬಂಧಪಟ್ಟಂಥ ಕಾರ್ಯಗಳಾಗಿರ್ಬೋದು. ಈ ವ್ಯವಹಾರದ ಕಾರ್ಯಗಳಲ್ಲಿ ಯಶಸ್ಸಿಗೋಸ್ಕರ ಮತ್ತು ಸಮಸ್ಯೆಗಳ ನಿಗ್ರಹಕ್ಕೋಸ್ಕರ ಏನು ಯಂತ್ರಗಳನ್ನ ಮಾಡಿಸ್ಲಿ ಹಾಕ್ಲಾಗತ್ತೆ, ಆ ಯಂತ್ರಗಳೆಲ್ಲವೂ ಕೂಡ ವಿಶೇಷವಾದದ್ದು. ಹಾಗೆಯೇ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ವೃತ್ತಿಗಾಗಿರ್ಬೋದು, ಮದುವೆಗಾಗಿರ್ಬೋದು, ಮಕ್ಕಳಾಗ್ಲಿಕ್ಕಾಗ ಮನೆಯಲ್ಲಿ ಶಾಂತಿ ನೆಲೆಸ್ಲಿಕ್ಕಾಗಿರ್ಬೋದು, ಯಾವುದಾದ್ರೂ ಪಿತೃದೋಷದ ನಿವಾರಣೆಗಾಗಿರಬಹುದು, ಅಥವಾ ಒಂದು ಮದುವೆ ಕಾರ್ಯಕ್ಕೆ ವಿಘ್ನ ಇದ್ರೆ ಅದು ಆ ಸಮಸ್ಯೆ ನಿವಾರಣೆಗಿರ್ಬೋದು, ಅಥವಾ ಜೀವನದಲ್ಲಿ ಯಶಸ್ಸಿಗೆ, ಹಣಕ್ಕೆ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ, ವಿಜಯಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಫಲವನ್ನ ಪಡೆಯಲು, ಶಾಂತಿಯನ್ನ ಪಡೆಯಲು ಹಲವು ರೀತಿಯಾದಂತಹ ಪೂಜಾಗೃಹದಲ್ಲಿಟ್ಟು ಪೂಜೆಯನ್ನ ಮಾಡ್ತಕ್ಕಂತಹ ಯಂತ್ರಗಳಿದ್ದಾವೆ. ಇದೆಲ್ಲ ವಿಶೇಷವಾದಂತಹ ಯಂತ್ರಗಳು, ವಿಶೇಷವಾದ ಶಕ್ತಿ ಉಳ್ಳಂತಹ ಯಂತ್ರಗಳಾಗಿರ್ಬೋದು. ಮಾರಣಕ್ರಿಯೆಗಳಾಗಿದ್ದಂತಹ ಪಕ್ಷದಲ್ಲಿ ಆ ಮಾರಣಕ್ರಿಯೆಗಳನ್ನ ತಡೆಗಟ್ಟಲು ಅಂತಹ ಯಂತ್ರಗಳೆಲ್ಲ ಏನಿರ್ತಾವದು ಧಾರಣೆಯನ್ನು ಮಾಡಿಕೊಂಡ್ರು ಕೂಡ ಅದರಲ್ಲಿ ವಿಶೇಷವಾದಂತಹ ಶಕ್ತಿ. ಈ ರೀತಿಯಾಗಿ ಎರಡು ವಿಭಾಗ, ಒಂದು ಸಾಮಾನ್ಯ ಯಂತ್ರಗಳು ಮತ್ತು ಯಂತ್ರಗಳನ್ನ ಮಾಡಿಸಿ ಡಬ್ಬಿಯಲ್ಲಿಟ್ಟು ಅದನ್ನ ಪೂಜೆಯನ್ನ ಮಾಡ್ತಕ್ಕಂಥದ್ದು ಕೂಡ ಅದರಲ್ಲಿ ವಿಶೇಷವಾಗಿ ಬರ್ತಕ್ಕಂಥ, ಸಾಮಾನ್ಯ ಬರೋದಿಲ್ಲ ಅದು. ನಂತರದಲ್ಲಿ ಈ ಸಾಮಾನ್ಯ ಮತ್ತು ವಿಶೇಷವನ್ನ ನಾವೇನು ಕಾಣ್ತೇವೆ, ಅದರಲ್ಲಿ ತಾಂತ್ರಿಕ ಯಂತ್ರಗಳ್ಯಾವುದಿರುತ್ತೆ. ತಾಂತ್ರಿಕ ಯಂತ್ರಗಳು ಯಾವ ಮನುಷ್ಯನ ಭಾಗ್ಯದಲ್ಲಿ ಯೋಗ ತಂದಿರೋದಿಲ್ಲ. ಇದು ಸಕಾರಾತ್ಮಕ ಯಂತ್ರದ ಬಗ್ಗೆ ನಾನು ಹೇಳ್ತಾ ಇರೋದು. ತಾಂತ್ರಿಕರು ಮಾಡಿರೋ ಯಂತ್ರದ ಬಗ್ಗೆ ನಾನು ಯಾವುದೋ ವಿಡಿಯೋ ಮಾಡಿದ್ದೆ, ಅದರಿಂದ ಏನಾಗುತ್ತೆ, ಏನ್ ಮಾಡ್ಕೊಡ್ತಾರೆ. ಅವರ ಶಕ್ತಿಯು ಕೂಡ ಅನುರ್ಜಿತ, ಅವರ ಶಕ್ತಿಯು ಕೂಡ ನಕಾರಾತ್ಮಕ, ಅವರು ಪಡ್ಕೊಂಡಿರ್ತಕ್ಕಂಥ ವಿಧಾನನೂ ಸರಿ ಇಲ್ಲ, ಅವರಲ್ಲಿ ಇರ್ತಕ್ಕಂಥ ಶಕ್ತಿನೂ ಸರಿಯಲ್ಲ, ಅವರು ಕಾರ್ಯ ಮಾಡ್ತಕ್ಕಂತಹ ಕಾರ್ಯದ ಫಲ ಕೂಡ ಉದ್ದೇಶ ಸದುದ್ದೇಶದಿಂದ ಕೂಡಿರೋದಿಲ್ಲ.
ಹೀಗಿದ್ದಾಗ ಮೂರೂ ಕೂಡ ಕಲುಷಿತ, ಅಲ್ಲಿ ಪರಿಣಾಮವೂ ಕಲುಷಿತ. ಅದು ಬಿಡಿ. ಈಗ ಸಕಾರಾತ್ಮಕ ಯಂತ್ರಕ್ಕೆ ನೀವು ತಗೊಳ್ಳೋದಾದ್ರೆ ತಾಂತ್ರಿಕ ಯಂತ್ರಗಳು. ತಾಂತ್ರಿಕ ಯಂತ್ರಗಳು ಯಾವುದು ಬರುತ್ತೆ? ವಿಶೇಷವಾಗಿ ಯಾವ ಮನುಷ್ಯನ ಜೀವನದಲ್ಲಿ ಭಾಗ್ಯಗಳಿರೋದಿಲ್ಲ, ಬಲವಿರೋದಿಲ್ಲ, ಅನುಕೂಲಗಳಿರೋದಿಲ್ಲ, ಯೋಗ್ಯತೆ ಇರೋದಿಲ್ಲ, ಸಕಾರಾತ್ಮಕತೆ ಇರೋದಿಲ್ಲ, ದೋಷವೇ ದೋಷ ಇತ್ಯಾದಿ ಸಮಸ್ಯೆಗಳಿರ್ತ. ಅಂಥ ಸಮಸ್ಯೆಗಳ ಶಮನಗೊಳಿಸಿ ಈಗಿರ್ತಕ್ಕಂತಹ ಜೀವನ ಏನಿದೆ, ಈಗಿರ್ತಕ್ಕಂಥ ಜೀವನದಲ್ಲೇ ಪ್ರಗತಿಯನ್ನ ಸಾಧಿಸುವುದು. ಯಾವ ಪ್ರಗತಿ? ವಿದ್ಯಾಭ್ಯಾಸವಾಗಿರ್ಬೋದು, ನೌಕರಿ ಆಗಿರ್ಬೋದು, ಮದುವೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಹಣ ಆಗಿರ್ಬೋದು, ಹಾಗೆ ಆಸ್ತಿ ಆಗಿರ್ಬೋದು, ಸ್ಥಾನಮಾನಗಳಾಗಿರ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆ ಪದವಿಗಳಾಗಿರ್ಬೋದು, ಪ್ರಶಸ್ತಿಗಳಾಗಿರ್ಬೋದು, ಉನ್ನತಿ ಆಗಿರ್ಬೋದು, ಇದೆಲ್ಲವನ್ನು ಪಡೆದುಕೊಳ್ಳಲು ಎಲ್ಲಾನು ಒಟ್ಟಿಗೆ ಬಿಡ್ತಾರೆ. ಆ ರೀತಿಯಾಗಿ ಅವರಿಷ್ಟದಂತೆ ಒಂದೊಂದಾಗಿರ್ಬೋದು, ಎರಡಾಗಿರ್ಬೋದು, ಮೂರು ಅಂಶಗಳಾಗಿರ್ಬೋದು. ಯಾರ ಭಾಗ್ಯದಲ್ಲಿ ಇರೋದಿಲ್ಲ ಆ ಭಾಗ್ಯ ವೃದ್ಧಿಗೆ, ಆ ಸಕಾರಾತ್ಮಕತೆಯ ವೃದ್ಧಿಗೆ ಅಂತಹ ಯಂತ್ರಗಳನ್ನ ಮಾಡ್ತಕ್ಕಂಥದ್ದೇನು? ತಂತ್ರದ ಯಂತ್ರಗಳು, ತಾಂತ್ರಿಕ ಯಂತ್ರಗಳು. ಅದು ಸಕಾರಾತ್ಮಕವಾಗಿ ಆ ಯಂತ್ರಗಳ ಪೂಜೆ ಕೈಕರ್ಯಗಳಿಂದ, ಜೊತೆಗೆ ಕೆಲವು ನಿಯಮ ಆಚರಣೆಗಳ ಮಾರ್ಗದರ್ಶನದ ಕಾರ್ಯವೈಖರಿಗಳಿಂದ ಆ ಜೀವಕ್ಕೆ ಈ ಜನ್ಮದಲ್ಲಿ ಲಭ್ಯವಿಲ್ಲದ ಸ್ವಯಂ ಶಕ್ತಿಯಿಂದ ರಚಿತಗೊಳಿಸಬಹುದಾದ ಯೋಗಗಳ ಪ್ರಾಪ್ತಿಗೆ ತಾಂತ್ರಿಕ ಯಂತ್ರಗಳು ಎಂದು ಕರೆಯಲಾಗುತ್ತೆ. ಯಾವ ಜೀವ ಹಿಂದಿಂದ ತಂದಿಲ್ಲ, ಈ ಜೀವನಕ್ಕೆ ಎಷ್ಟಿದೆ ಅಷ್ಟೇನೆ. ಆದರೆ ಈ ಜನ್ಮದಲ್ಲಿ, ಇದೇ ಜೀವನದಲ್ಲಿ ಉತ್ತಮವಾದಂಥ ಫಲ ಪಡಿಬೇಕು ಅನ್ನೋ ಅಪೇಕ್ಷೆ ಖಂಡಿತ ಇರುತ್ತೆ ಜೀವಗಳಿಗೆ, ಜನಗಳಿಗೆ. ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಮಕ್ಕಳಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ವೃತ್ತಿಯನ್ನು ಮಾಡ್ತಕ್ಕಂಥವ್ರಾಗಿರ್ಬೋದು, ಸಾಮಾನ್ಯ, ವಿಶೇಷ, ಉತ್ಕೃಷ್ಟ, ಯಾರೇ ಜನದ ಯಾವುದೇ ಕಾರ್ಯಾವಳಿಗಳಿಗೆ ಆಗಿರ್ಬೋದು. ಈಗ ಒಂದು ವೇಳೆ ಅವರ ಯೋಗ್ಯತೆಗಿಂತ, ಯೋಗಗಳಿಗಿಂತ ಇನ್ನೂ ಕೂಡ ಶ್ರೇಷ್ಠದನ್ನು ಪಡಿಬೇಕು, ಶ್ರೇಯಸ್ಸನ್ನು ಪಡಿಬೇಕು ಅನ್ನುವುದಾದರೆ ಆ ಮನುಷ್ಯ ಅಂತ ತಾಂತ್ರಿಕ ಯಂತ್ರವನ್ನ, ಪೂಜಾ ಕೈಕರ್ಯಗಳನ್ನ ಮಾಡಿಕೊಂಡು, ಕೆಲ ಆಚರಣೆಗಳನ್ನು ಕೂಡ ಮಾಡಿಕೊಂಡು ತನ್ನ ಯೋಗವನ್ನ ಸಕಾರಾತ್ಮಕವಾಗಿ ವೃದ್ಧಿಸಿಕೊಳ್ಳಬಹುದು. ಈ ಒಂದು ಯಂತ್ರಕ್ಕೆ ಏನ್ ಹೇಳ್ತಾರೆ? ಇದು ತಾಂತ್ರಿಕ ಯಂತ್ರ, ಅದು ಸಕಾರಾತ್ಮಕವಾಗಿ ಅಂತ ಹೇಳಿ ಕರೆಯಲಾಗುತ್ತೆ. ಹೀಗೆ ಸಾಮಾನ್ಯ, ವಿಶೇಷ ಮತ್ತು ತಾಂತ್ರಿಕ ಯಂತ್ರಗಳ ಬಗ್ಗೆ ತಿಳಿಬಹುದು. ಅನ್ಯ ತಾಂತ್ರಿಕ ಯಂತ್ರಗಳ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ಅವಶ್ಯವಾಗಿ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ, ಜೊತೆಗೆ ನಾನು ಈ ವಿಡಿಯೋದಲ್ಲಿ ಹೇಳಿದಂಥ ವಿಷಯಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಂತ್ರಗಳನ್ನು ನೀವು ಮಾಡಿಸ್ಬೋದು. ಆ ಯಂತ್ರಕ್ಕೆ ತಗಲ್ತಕ್ಕಂಥ ಶುಲ್ಕ ಭರಿಸಬೇಕಾಗುತ್ತೆ. ಜೊತೆಗೆ ನಾನು ಹೇಳ್ತಕ್ಕಂಥ ನಿಯಮವನ್ನು ಆಚರಿಸೋದಾದರೆ ಯಂತ್ರಗಳಿಗೆ ನಿಮಗೆ ಅನುಕೂಲ ಲಭ್ಯ ಇರುತ್ತೆ. ಈಗ ವಿಷಯಕ್ಕೆ ಬರೋಣ. ಯಾವುದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ಗೆ ಸಂಬಂಧಪಟ್ಟಂತೆ ನಿಮಗೆ ಯಾವ ಸಮಸ್ಯೆಗಳಿರ್ತವೆ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿರ್ತಂಥ ಸಮಸ್ಯೆ ನಿವಾರಣೆಗೆ, ಆತ್ಮಗಳ ಸಮಸ್ಯೆ ನಿವಾರಣೆಗೆ ಮನೆಯಲ್ಲಿ ಹಾಕೋಬಹುದು, ದೇಹದಲ್ಲೇ ಇದ್ರೇನೆ ಅದನ್ನ ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ತಕ್ಕಂಥ ಮಾಡೋದ್ರಿಂದ ಅವು ಕೆಟ್ಟ ವಾಯುತತ್ವ ಅನ್ಯ ತತ್ವಗಳಿಂದ ಕೂಡಿರೋ ಕಾರಣದಿಂದ ಅವಕ್ಕೆ ಹಾನಿ ಬಾಧೆ ಉಂಟಾಗುತ್ತೆ. ದೇಹದಲ್ಲಿ ನೋವು ಕೊಡ್ಲಿಕ್ಕಾಗೋದಿಲ್ಲ, ಬಾಧೆ ಕೊಡ್ಲಿಕ್ಕಾಗೋದಿಲ್ಲ, ದೂರ ಹೋಗ್ತಕ್ಕಂಥ ಕಾರ್ಯ ಆಗ್ತಾ. ಈ ರೀತಿಯಾಗಿ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ದು ಮನೆಯಲ್ಲಿ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಮಾಟಮಂತ್ರದಂಥ ಸಮಸ್ಯೆ ನಿವಾರಣೆ ಮಾಡ್ಬೋದು. ಹಾಗೆ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಹಣಕಾಸಿನ ವ್ಯವಹಾರಗಳೇನಿರುತ್ತೆ ಹಾಳಾಗಿದ್ರೆ, ತಾಂತ್ರಿಕ ಕಾರ್ಯಗಳಿಂದ ಇತ್ಯಾದಿ ಕಾರ್ಯಗಳಿಂದ ಹಾಳಾಗಿದ್ರೆ, ಸಮಸ್ಯೆಗಳಾಗಿದ್ರೆ, ಕೆಲವರು ಹೊಟ್ಟೆ ಕಿಚ್ಚಿಗೆ ಮಾಡಿಸ್ತಕ್ಕಂಥ ಕಾರ್ಯ ಇರುತ್ತೆ, ಇವರು ಮುಂದುವರಿಬಾರ್ದು, ಇವ್ರು ಉಳಿತಾಗಬಾರ್ದು, ಇವ್ರಿಗೆ ಕಲ್ಯಾಣ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದು ಬರೋದಿಲ್ಲ. ಬೇಕಾದ್ರೆ ಅವರು ನಮ್ಗಿಂತ ಮುಂದೆ ಬರಬಾರ್ದು ಅಥವಾ ನಾವು ಬೆಳಿಲಿಕ್ಕೆ ನಮ್ಗೆ ಅಡ್ಡಿ ಆಗಬಾರ್ದು, ಅವ್ರೇನು ಯಾರೇನು ಮಾಡಿದ್ರು ಆ ಥರದ ಕಾರ್ಯಗಳು ಕೂಡ ಇರ್ತವೆ, ಜರುಗುತ್ತವೆ. ಮನುಷ್ಯ ಆ ಥರ ಮಾಡ್ತಾರೆ ಹೊಟ್ಟೆ ಕಿಚ್ಚಿಗೆ. ಅಂತ ಸಂದರ್ಭದಲ್ಲಿ ಇದು ಪ್ರೊಟೆಕ್ಟ್ ಮಾಡುತ್ತೆ. ಈ ಧೂಪದ ಪೌಡರ್ನ ನೀವು ಹಾಕೊಳ್ಳೋದ್ರಿಂದ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಹಾಕೊಳ್ಳೋದ್ರಿಂದ ಅಂತಹ ಈರ್ಷೆ ಮತ್ಸರ ಇರ್ತಕ್ಕಂಥ ಜನಗಳು ದೂರ ಆಗ್ತಾರೆ, ತಾಂತ್ರಿಕ ಕ್ರಿಯೆಗಳು ದೂರ ಆಗ್ತವೆ, ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ, ವ್ಯವಹಾರಗಳು ಚೆನ್ನಾಗಾಗ್ತವೆ, ಮತ್ತೆ ಆಪರ್ಚುನಿಟೀಸ್ ಏನು ಹಣ ಸಂಪಾದನೆ ಆಪರ್ಚುನಿಟೀಸ್ ಏನಿರ್ತಾವೆ ಅವು ಹೆಚ್ಚಾಗಿ ಬರುತ್ತೆ, ಅನುಕೂಲಗಳು ಲಭ್ಯ ಆಗುತ್ತೆ. ಇದರ ಅನುಕೂಲವನ್ನ ಬಳಸಿ ನೋಡಿ, ಅನುಕೂಲವನ್ನ ಪಡೆಯುವ ನಿಟ್ಟಿನಲ್ಲಿ ನಿಮ್ಮ ಕಾರ್ಯವೈಖರಿಯಲ್ಲಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಹಾಗೆಯೇ ಮೈಗೆ ಹಚ್ತಕ್ಕಂಥ ಪೌಡರ್ ಇದೆ, ಯಾವುದು ಆತ್ಮ ಸಮಸ್ಯೆ ನಿವಾರಣೆಗೆ ಹಚ್ಚಿ ಸ್ನಾನವನ್ನು ಮಾಡ್ತಕ್ಕಂಥ ಆ ಪೌಡರ್ನ ಬಳಸಿ, ಆಯಿಲನ್ನು ಬಳಸಿ, ಧೂಪದ ಪೌಡರ್ನ ಮೂರನ್ನು ಕೂಡ ಬಳಸಿ ಎಂತಹ ಆತ್ಮದ ಸಮಸ್ಯೆಗಳಿದ್ರೂ ಕೂಡ ಅವು ನಿವಾರಣೆ ಆಗ್ತಾ ಬರ್ತವೆ. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ. ನಾನೇ ಮಾಡ್ತೇನೆ, ಅದಕ್ಕೆ ತಗಲ್ತಕ್ಕಂಥ ಶುಲ್ಕ ಇರುತ್ತೆ. ಆ ಪರಿಶೀಲನೆ ನಂತರ ಕಂಡು ಬರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ನೀವು ಪರಿಶೀಲನೆ ಮಾಡ್ಕೊಂಡು ಪರಿಹಾರವನ್ನು ಕೂಡ ನೀವು ಮಾಡಿಕೊಂಡ್ರೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹುಳ್ಕಲ್ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಯಾರ ಹೊಟ್ಟೆಗೆ ಮದ್ದು ಹಾಕಿದ್ರೆ ಅಂತ ಸಮಸ್ಯೆಯ ನಿವಾರಣೆಗೂ ಕೂಡ ಔಷಧಿ ಲಭ್ಯ ಇದೆ. ಆಸಕ್ತರು ಇದರ ಸದುಪಯೋಗವನ್ನು ಪಡಿಬಹುದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.